ಬೇರೆಯವರ ವಸ್ತುವನ್ನು ತೆಗೆದುಕೊಳ್ಳುವಾಗ ಭಯ ಇರಬೇಕೇ ವಿನಃ ಸುಮ್ಮನೆ ಭಯ ಬೇಡ. ಪರಸ್ತ್ರೀ ಪರಧನ ಅವುಗಳಿಗೆ ನಾನು ಆಸೆ ಪಟ್ಟೆ ಅಂದ್ರೆ ಭಯ ಇರಬೇಕು, ಅವುಗಳಲ್ಲಿ ಆಸೆ ಪಡುವಲ್ಲಿ ಭಯ ಇರಬೇಕು. ಅವ್ರು ಹೇಳ್ತಾರೆ, ಭಯ ಮನುಷ್ಯನಿಗೆ ಒಳ್ಳೆಯದರಲ್ಲಿ ಭಯ ಇರಬಾರ್ದು. ಏನು ನಾವು ಏನೇನು ಇಲ್ಲಿ ಬದುಕ್ತಾ ಇರ್ತೀವಿ, ಪ್ರತಿಯೊಂದು ಪ್ರಸಂಗದಲ್ಲಿನೂ ಕೂಡ ನಿರ್ಭಯರಾಗಿರ್ಬೇಕು. ಏನು ಬರ್ತದೆ ಬರಲಿ ಅನ್ಬೇಕು. ಅವರಂತಾರೆ ಬಸವಣ್ಣವರು, ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಅದಕಾರಂಜುವರು ಅದಕಾರ ಅಳುಕುವರು, ಕೂಡಲ ಸಂಗಮ ದೇವ ಬರೆದ ಬರಹ ಹರಿ ಬ್ರಹ್ಮಾದಿಗಳಿಗೂ ಅಳಿಸ್ಲಿಕ್ಕೆ ಬರುವುದಿಲ್ಲ ಅಂತ. ನಮ್ಮ ಭಾಗ್ಯದೊಳಗೆ ಏನದ ಅದು ಬರಲಿ, ಅದನ್ನ ಯಾರಿಂದಲೂ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಹೆದರುವುದೆದಕ್ಕ? ನಾಳೆ ಬರುವುದಿತ್ತು ಅಂದ್ರೆ ನಮಗೆ ಈಗಲೇ ಬರಲಿ, ಇಂದ ಬರಲಿ, ಇವತ್ತು ಬರುವುದಿತ್ತು ಅಂದ್ರೆ ಈಗಲೇ ಬರಲಿ, ಅದಕ್ಕೆ ಯಾರು ಅಂಜುವರು? ಆದ್ರೆ ಮನುಷ್ಯ ಬಹಳ ಹೆದರ್ತಾನೆ. ಈಗ ಇವ ಯಾರಿಗಾರೆ ಕೈ ತೋರಿಸಿದ ಅಂದ್ರೆ ಇನ್ನು ನೀ 40 ವರ್ಷ ಬಿಟ್ಟು ಸಾಯ್ತಿ ಅಂದ್ರೆ ಈಗ ಗಾಬರಿ ಆಗ್ತಾನೆ. ಶುಗರ್ ಬಂತು ಅಂತ ಹೇಳಿದ ಅಂದ್ರೆ ಅದು ಶುಗರ್ ಬಂದದ್ದು 300, ಇವು ಅಂಜಿರುವುದರಿಂದ 600 ಆಯ್ತು. ಶುಗರ್ ಬಂತು, BP ಬಂತು ಅಂದ್ರೆ ಅದಕ್ಕೆ ಹೆದರುವುದಲ್ಲ. ಪರಧನ ಪರಸ್ತ್ರೀ, ಇನ್ನೊಬ್ಬರು ವಸ್ತುವನ್ನ ಮುಟ್ಟುವುದರಲ್ಲಿ, ಇನ್ನೊಂದು ವಸ್ತುವಿನ ಕಡೆ ನೋಡುವುದರಲ್ಲಿ ಭಯ ಇರಬೇಕೇ ವಿನಃ ನಮ್ಮ ಶರೀರದಲ್ಲಿ ಅಲ್ಲ. ಅಭಯಂ ಅಂತ ಕರೀತಾರೆ ಅದಕ್ಕೆ. ಅಭಯಂ. ಅವರು ಬಸವಣ್ಣವರು ಮುಂದುವರೆದು ಹೇಳ್ತಾರೆ, ಆಯುಷ್ಯ ತೀರಿದಲ್ಲದೆ ಮರಣವಿಲ್ಲ, ಭಾಷೆ ತಪ್ಪಿದಲ್ಲದೆ ದಾರಿದ್ರ್ಯ ಇಲ್ಲ, ಅಂಜಲದೇಕೋ ಅಳುಕಲದೇಕೋ ಕೂಡಲ ಸಂಗಮ ದೇವ ನಿಮ್ಮ ಆಳಾಗಿ ಅಂತ. ನಮಗ ಆಯುಷ್ಯ ಎಷ್ಟದ ಅದು ಮುಗಿಲಾರ್ದ ಅಂತೂ ಸಾವು ಬರುವುದಿಲ್ಲ. ನಮ್ಮ ಭಾಷೆ ತಪ್ಪಿತು ಅಂದ್ರೆ ಮಾತ್ರ ಬಡತನ ಬರ್ತದ. ಭಾಷೆ ಅಂದ್ರೆ ಏನು? ವಚನ ತಪ್ಪಿದ್ರೆ ಬಡವನಾಗ್ತಾನ ಮನುಷ್ಯ.
ಎಲ್ಲಿವರೆಗೆ ನಾವು ಭಾಷೆಯನ್ನು ತಪ್ಪುವುದಿಲ್ಲ ಅಲ್ಲಿವರೆಗೆ ನಾವು ಬಡವರಾಗುವುದಿಲ್ಲ. ಯಾರಿಗೆ ಬಡತನ? ಯಾರು ಭಾಷೆಯನ್ನು ತಪ್ಪುತ್ತಾರ ಅವರಿಗೆ ಬಡತನ. ಭಾಷೆ ಕೊಡುವುದು ಅಂತಾರಲ್ಲ, ವಚನವನ್ನು ಕೊಡುವುದು, ಪ್ರತಿಜ್ಞೆ. ಪ್ರತಿಜ್ಞೆಯನ್ನು ತಪ್ಪಿದ್ರೆ ಬಡತನ. ಇಬ್ಬರು ಗಂಡ ಹೆಂಡತಿ ನಾವು ಚಂದಾಗಿರ್ತಿದ್ವಿ ಅಂತ ಪ್ರತಿಜ್ಞೆ ಮಾಡಿರ್ತಾರ, ಆ ಪ್ರತಿಜ್ಞೆಯನ್ನು ತಪ್ಪಿದ್ರು ಅಂದ್ರೆ ಬಡತನ ಶುರುವಾಯಿತು, ಮಣಿ ಒಡೀತು. ಒಬ್ಬ ಸನ್ಯಾಸಿ ಆದವ ಪ್ರತಿಜ್ಞೆ ಮಾಡಿರ್ತಾನ, ಭಾಷ್ಯ ಕೊಟ್ಟಿರ್ತಾನ, ನಾನು ಸನ್ಯಾಸಿ ಆಗಿರ್ತೀನಿ ಅಂತ ಹೇಳಿ ಭಾಷ್ಯ ತಪ್ಪಿದ ಅಂದ್ರೆ ಬಡತನ ಶುರುವಾಯಿತು. ಪ್ರತಿಯೊಂದು ಹಂತದಲ್ಲಿ ಯಾವಾಗ ಬಡತನ ಬರ್ತದಂದ್ರೆ ಮನುಷ್ಯನಿಗೆ ನಾವು ಭಾಷೆ ತಪ್ಪಿದೀವಿ ಅಂದ್ರೆ ಬಡತನ, ನಮ್ಮ ನೇಮ ತಪ್ಪಿತು ಅಂದ್ರೆ ಬಡತನ, ನಮ್ಮ ಪ್ರತಿಜ್ಞೆ ಮುರಿತು ಅಂದ್ರೆ ಬಡತನ. ಆದ್ದರಿಂದ ಹೆದರುವುದು ಎದಕ್ಕ? ಆಯುಷ್ಯ ಎಷ್ಟು ದಿವಸ ಅದ ಅಷ್ಟು ದಿವಸ ಅಂತೂ ನಾನು ಇದ್ದೇ ಇರ್ತೀನಿ. ನಾನು ಏನು ಭಾಷೆ ಮಾಡಿದ್ದೇನೆ ಅದನ್ನಂತೂ ನಾನು ತಪ್ಪುವುದಿಲ್ಲ, ಅಲ್ಲಿವರೆಗೆ ನನಗೆ ಬಡತನ ಬರುವುದಿಲ್ಲ. ಇನ್ನು ಅಷ್ಟಾಗಿ ಕೊನೆಗೆ ನಿಮ್ಮ ಆಳ ಆಗಿ, ಕೂಡಲ ಸಂಗಮ ದೇವ ನಿಮ್ಮ ಆಳ ಆಗಿ ನಾನ್ಯಾಕೆ ಹೆದರ್ಲಿ ಅಂತ. ದೇವರ ನಮ್ಮ ಮಾಲಕ ಇರುವಾಗ ನಾವು ಯಾಕೆ ಹೆದರ್ಬೇಕು ಅಂತ. ದೇವರ ಆಳ ನಾವು, ಆತ ರಕ್ಷಣೆ ಮಾಡಲಿಕ್ಕೆ ಸಿದ್ಧನಾಗಿರುವಾಗ ನಮಗೆದರ ಹೆದರಿಕೆ ಅಂತ. ಅಪ್ಪುಗಳು ಒಬ್ಬರು ಸಂತರ ಕಥೆಯನ್ನ ಹೇಳ್ತಿದ್ದರು. ಆ ಸಂತ ಭಗವಂತನನ್ನ ನಂಬಿದಂಥ ವ್ಯಕ್ತಿ, ಭಕ್ತಿಯ ಮಾರ್ಗದಲ್ಲಿ ನಡೆಯುವಂಥವ. ಆತ ಬಹಳ ಯಾವಾಗಲೂ ಕುಳಿತ್ರ ನಿಂತ್ರ ಭಗವಂತನನ್ನ ಗುಣಗಾನ ಮಾಡ್ಕೊಂತಿರುವವ. ಒಮ್ಮೆ ಏನಾಯ್ತಂತ, ಇವನ ಮನಸ್ಥಿತಿಯನ್ನು ಪರೀಕ್ಷಿಸಲಿಕ್ಕೆ ಒಂದು ಸಲ ಯಮ ಬಂದ. ಹೀಗ ಒಂದು ಹಳ್ಳಿ, ಆ ಹಳ್ಳಿಗೆ ಯಮ ಬಂದ. ಆತ ಹಗಲಿನಲ್ಲಿ ಬರುವುದು ಬೇಡ ಅಂತ ತಿಳಿದು ರಾತ್ರಿ ಬಂದಂತ. ಆ ಸಮಯಕ್ಕೆ ಇನ್ನೂ ಅದು 8-9 ಸಮಯ, ಆ ಸಮಯಕ್ಕೆ ಯಮ ಬಂದ. ಒಬ್ಬರು ಶ್ರೀಮಂತರ ಮನೆಗೆ ಹೋಗಬೇಕು ಮೊದಲ, ಆತ ಬರಮಾಡಿಕೊಳ್ತಾನೆ ಏನು ನೋಡೋಣ ಅಂತ ತಿಳಿದು ಅವರು ಶ್ರೀಮಂತರ ಮನೆಗೆ ಹೋಗಿ ಶ್ರೀಮಂತರ ಮನೆ ಬಾಗ್ಲ ಬಾರಿಸಿದ. ಒಳಗಿನಿಂದ ಕೇಳಿದ್ರಂತೆ, ಯಾರು ಅಂತ ಕೇಳಿದರು. ಅವಾಗ ಇವ ನಾನು ಯಮ ಅಂತ ಹೇಳಿದ. ಒಳಗಿನವ್ರು ಗಾಬರಿ ಆದರು. ಯಮ ಅಂದ್ರೆ ಪ್ರಾಣವನ್ನು ತೆಗೆದುಕೊಂಡು ಹೋಗುವವ, ಇನ್ನು ನಮ್ಮ ಮನೆಗೆ ಬರ್ತಾನಂದ್ರೆ ನಮ್ಮದೇನು ಗತಿ ಅಂದ್ರೆ ಅವ್ರು. ಒಳಗೇನು ಅವ್ರು ಕೇಳಿದ್ರು ಅಲ್ಲೇ ಶಾಂತಿ ಆದ್ರು, ಗಪ್ಪೆ ಆದರು, ಬಾಗ್ಲಾನ ತೆಗಿಲಿಲ್ಲ.
ಮತ್ತು ಮುಂದಿನ ಮನೆಗೆ ಹೋದ. ಅಷ್ಟೊತ್ತಿಗೆ ಇವರು ಹೇಳಿದ್ರು, ಊರಾಗ ಯಮ ಬಂದನ, ಯಾರೂ ಬಾಗ್ಲ ತೆಗಿಬ್ಯಾಡ್ರಿ ಅಂತ ಹೇಳಿ. ಯಾರ ಮನೆಗೆ ಬಾಗ್ಲ ಬಾರಿಸ್ತಾನ ಅವು ಯಾವ ಬಾಗಿಲು ತೆಗಿಲೇನೇ ಇಲ್ಲ. ಒಳಗೆ ಹಚ್ಚಿರುವಂಥ ದೀಪಗಳೆಲ್ಲ ಆರಿ ಹೋದವು, ಎಲ್ಲ ಜನ ಶಾಂತರಾದರು. ಆತ ಯಮ ಯೋಚಿಸಿದ, ಏನಪ್ಪ ನನ್ನನ್ನು ಯಾರೂ ಬರಮಾಡ್ಕೊಳ್ತಾನೆ ಇಲ್ಲಲ್ಲ ಅಂತ, ನಾನೇನು ಅಂತ ತಪ್ಪು ಮಾಡಿದ್ದೀನಿ, ನಂದು ಒಯ್ಯುವ ಕೆಲಸದ, ಅದು ಕೆಲಸ ಏನು ಕೆಟ್ಟದ್ದಲ್ಲ, ನಾವು ಒಯ್ಲಿಲ್ಲ ಅಂದ್ರೆ ಹೊಸಬರು ಬರೋವ್ರೆ ಎಲ್ಲಿ, ಹಳಬರನ್ನು ಒಯ್ತಾನ ಮತ್ತು ಹೊಸಬರು ಬರ್ತಾರ, ಆದ್ದರಿಂದ ಯಾಕೆ ಇಷ್ಟು ಇವ್ರು ಹೆದರ್ತಾ ಇದಾರ ಅಂತ ಅವನು ಯೋಚಿಸ್ತಿದ್ದ. ಇನ್ನು ಈ ಊರಿನಲ್ಲಿ ನನ್ನನ್ನು ಯಾರೂ ಬರಮಾಡಿಕೊಳ್ಳುವುದಿಲ್ಲ ಅಂತ ತಿಳಿದು ಹೊರಟಿದ್ದ. ಹೋಗುವಾಗ, ಊರು ದಾಟಿ ಹೋಗುವಾಗ ಅಲ್ಲೊಂದು ಗುಡಿಸಲು ಕಂಡಿತು. ಅದು ಈ ಭಕ್ತನ ಗುಡಿಸಲಿತ್ತು. ಇವ ಅಲ್ಲಿ ಒಳಗಡೆ ಒಂದು ದೀಪ ಹಚ್ಕೊಂಡು ಬಾಗಿಲ ಮುಂದೆ ಮಾಡಿ ಕುಳಿತುಕೊಂಡಿದ್ದ. ಈ ಯಮ ಅಲ್ಲಿಗೆ ಹೋದ. ನೋಡೋಣ, ಈ ಗುಡಿಸಲ್ದಾಗಿರುವಂಥ ವ್ಯಕ್ತಿಯರೇ ನನ್ನನ್ನು ಬರಮಾಡಿಕೊಳ್ತಾನೇನು ಅಂತ ತಿಳಿದು ಹೋದಂತ. ಇವ ಬಾಗ್ಲ ಬಾರಿಸಿದ. ಅವಾಗ ಅವ ಒಳಗಿದ್ದವ ಹೇಳಿದಂತ, ಬಾಗಿಲು ಮುಚ್ಚಿಲ್ಲ, ಬರೇ ಮುಂದೆ ಮಾಡ್ಯದ, ಬಾಗ್ಲ ತೆಗೆದು ಒಳಗೆ ಬಾ ಅಂದಂತ. ಇವ ಯಮ ಅಂದ, ನಾ ಯಾರು ಗೊತ್ತೇನು ನಿನಗ ಅಂದಂತ. ನೀ ಯಾರ್ಯಾಕಿರುವಲ್ಯಾಕ ಒಳಗೆ ಬಾ ಅಂದಂತವ. ಅವಾಗ ಅವ ಹೇಳ್ದ, ಯಮ, ನಾನು ಯಮ ಅದನಿ ಅಂತ, ನನ್ನನ್ನು ಯಾರೂ ಕರ್ಕೊಳ್ತಾ ಇಲ್ಲ, ನೀನು ಸ್ವಲ್ಪ ಯೋಚನೆ ಮಾಡು ಅಂತ. ನೀ ಯಮಾರೇ ಇರು ಮತ್ತೇನರೇ ಇರು, ಒಳಗೆ ಬಾ ಅಂತ. ಅವ ಬಾಗ್ಲ ನೂಕಿ ಹೀಗೆ ಒಳಗೆ ಬಂದ. ಅವಾಗ ಅವ ಯಮ ಕೇಳಿದಂತಲ್ಲ, ಎಲ್ಲ ಜನರು ಎಷ್ಟು ಭಯಭೀತರಾಗಿದ್ದಾರ, ನನ್ನ ಹೆಸರು ಕೇಳಿ ನೀ ಸುಮ್ಮನೆ ಒಳಗೆ ಬಾ ಅಂತೀಯಲ್ಲ, ಏನಿದು ಅಂತಂದ. ಅವಾಗ ಅವ ಹೇಳಿದಂತ, ನಾನು ದೇವರ ಸಾಮ್ರಾಜ್ಯದಲ್ಲಿರುವವ, ದೇವನ ಸಾಮ್ರಾಜ್ಯದಲ್ಲಿರುವಂಥವ್ರಿಗೆ ಯಾವುದ್ರ ಭಯ? ಅಲ್ಲಿ ಮನುಷ್ಯ ನಿರ್ಭಯನಾಗಿರ್ತಾನೆ, ಯಾವುದರ ಚಿಂತೆ? ಅಲ್ಲಿ ಸಾವು ಅಷ್ಟೇ, ಜನ್ಮವೂ ಅಷ್ಟೇ, ಸುಖವೂ ಅಷ್ಟೇ, ದುಃಖವೂ ಅಷ್ಟೇ. ಸುಖವೂ ಸಹಿತ ದೇವನ ಪ್ರಸಾದ, ದುಃಖವೂ ಸಹಿತ ದೇವನ ಪ್ರಸಾದ. ಮಾನ ಅಪಮಾನ ಅವೆಲ್ಲವೂ ದೇವನ ಪ್ರಸಾದನೆ. ದೇವನನ್ನು ನಂಬಿರುವಂಥ ಮನುಷ್ಯನಿಗೆ ಸಾವು ಎಲ್ಲಿಂದ ಬರಬೇಕು? ಅವ ಭಕ್ತ ಹೇಳಿದ. ಹಾಗ ಬಸವಣ್ಣವರು ಹೇಳುವುದು, ನಿಮ್ಮ ಆಳಾಗಿ ನಾನೇಕೆ ಹೆದರಲಿ ಅಂತ.
ಬಡತನ ಬರಲಿ, ಸಿರಿತನ ಬರಲಿ, ಮನುಷ್ಯ ಹೆದರಬಾರ್ದು, ಧೈರ್ಯದಿಂದಿರಬೇಕು. ಯಾಕೆಂದ್ರೆ ನಮ್ಮನ್ನು ರಕ್ಷಣೆ ಮಾಡುವಂಥವೆಲ್ಲ ದೇವರದಾನ ಅನ್ನುವಂಥ ಧೈರ್ಯ ಇರ್ತದೆ. ಯಾರು ಹೆದರ್ತಾರ ಅಂದ್ರೆ, ಯಾರಿಗೆ ಹೆದರಿಕೆ ಆಗ್ತದಂದ್ರೆ, ಯಾರು ಬರೀ ನಮ್ಮ ಮೇಲೆ ಅಷ್ಟೇ ಇರ್ತದಲ್ಲ, ನಾವೇ ಮಾಡ್ತೀವಿ ಅಂತಿರ್ತಾರಲ್ಲ, ಅವ್ರಿಗೆ ಹೆದರಿಕೆ ಇರ್ತದೆ. ಅದೇನೋ ಒಮ್ಮೆ ಕೃಷ್ಣ ಊಟಕ್ಕೆ ಕುಳಿತಿದ್ದಂತ, ರಾಧಾ ಉಣ್ಣಿಸ್ತಾ ಇದ್ದಳು. ಆ ಸಮಯಕ್ಕೆ ಈತ ತತ್ಕ್ಷಣ ಉಣ್ಣುವುದನ್ನು ಬಿಟ್ಟು ಓಡ್ಲಿಕ್ಕೆ ಶುರು ಮಾಡಿದ. ಬಾಗಿಲದವರೆಗೆ ಓಡಿದ, ಮತ್ತು ಬಾಗಿಲಿಗೆ ನಿಂತು ಮರಳಿ ಬಂದ, ಮತ್ತು ಉಣ್ಲಿಕ್ಕೆ ಶುರು ಮಾಡಿದ. ಅವಾಗ ರಾಧಾ ಕೇಳಿದಳು, ಅಲ್ಲ ಹೀಗೇಕ್ ಮಾಡಿದಿ ಅಂತ, ಉಣ್ಣುವುದು ಬಿಟ್ಟು ಓಡಿದಿ, ಅಲ್ಲಿ ತನ ಓಡಿ ಹೋದಿ, ಮತ್ತಿಲ್ಲಿ ಬಂದಿಯಲ್ಲ ಅಂತಂದಳು. ಅವಾಗ ಕೃಷ್ಣ ಹೇಳಿದ, ಅಲ್ಲಿ ಒಬ್ಬ ನನ್ನ ಭಕ್ತನಿಗೆ ಕೆಲವು ಜನರು ಕಲ್ಲು ಒಗಿತಾ ಇದ್ರು, ಅವನಿಗೆ ಕಲ್ಲುಗಳು ತಾಗಿ ಗಾಯ ಆಗಿತ್ತು, ಅವನನ್ನು ರಕ್ಷಣೆ ಮಾಡ್ಬೇಕಂತ ಓಡಿದೆ ಅಂತಂದ. ಮತ್ತ್ಯಾಕೆ ಹೊಳ್ಳಿ ಬಂದು ರಕ್ಷಣೆ ಮಾಡಲಿಲ್ಲ ಯಾಕ ಅಂತಂದಳು. ನಾನು ಬಾಗಲ್ದವರಿಗೆ ಹೋಗೋದ್ರೊಳಗಾಗಿ ಆ ಭಕ್ತ ಸ್ವತಃ ತಾನೇ ಕೈ ಒಳಗೆ ಕಲ್ಲು ಹಿಡ್ಕೊಂಡು ರಕ್ಷಣೆ ಮಾಡ್ಲಿಕ್ಕೆ ನಿಂತ, ಮತ್ತು ನಾವು ಹೋಗುವುದು ಅದಕ್ಕಂತ ಹೊಳ್ಳಿ ಬಂದೆ ಅಂತ. ಇದರ ಅರ್ಥ ನಾವು ನಮ್ಮನ್ನ ರಕ್ಷಣೆ ಮಾಡ್ಕೊಳ್ಬಾರ್ದಂತಲ್ಲ, ಒಳಗಡೆ ಒಂದು ಧೈರ್ಯ ಇರಬೇಕು. ನಮ್ಮನ್ನ ಯಾವುದೋ ಒಂದು ಶಕ್ತಿ ರಕ್ಷಿಸ್ತಾದ ಅಂತ, ಯಾವುದೇ ಒಂದು ಶಕ್ತಿ ಇರಲಿ, ಅದು ನಮ್ಮನ್ನ ಕಾಪಾಡ್ತಾದ ಅಂತ ಆ ಧೈರ್ಯ ಇರಬೇಕು ಮನುಷ್ಯನಿಗೆ ಅಂತ ಹೇಳ್ತಾರೆ. ಧೈರ್ಯಂ ಸರ್ವತ್ರ ಸಾಧನಂ ಲಭಂತೆ ಲಕ್ಷ್ಮೀ ಧೈರ್ಯಂ ಸರ್ವತ್ರ ಸಾಧನಂ ಧೀರಾಹ ಶೋಕಂ ತರಿಷ್ಯಂತಿ ಧೀರಾಹ ಶೋಕಂ ತರಿಷ್ಯಂತಿ ಲಭಂತೆ ಸಿದ್ಧಿಮುತ್ತಮಂ ಧೀರೈಃ ಲಕ್ಷ್ಮೀ ಪ್ರಾಪ್ಯಂತೆ ಧೈರ್ಯಂ ಸರ್ವತ್ರ ಸಾಧನಂ. ಯಾರು ಧೀರರಿರ್ತಾರ ಅವರಿಗೆ ದುಃಖ ಆಗುವುದಿಲ್ಲ ಅಂತ. ಧೀರಾಹ ಧೀರರು, ಶೋಕಂ ಅಂದ್ರೆ ದುಃಖವನ್ನ ತರಿಷ್ಯಂತಿ, ದುಃಖವನ್ನ ನಾಶ ಮಾಡ್ತಾರ ಅಂತ. ಅದು ಯಾರು ಹೆದರ್ತಾರ ಅವರಿಗೆ ಹೆಚ್ಚು ಕಾಡುವುದು.
ಕತ್ತಲಿಗೆ ನಾವು ಹೆದರ್ದೀವಿ ಅಂದ್ರೆ ಕತ್ತಲಿ ಹೆಚ್ಚಾಗ್ತದೆ. ಕಷ್ಟಗಳಿಗೆ ಹೆದರ್ದೀವಿ ಅಂದ್ರೆ ಕಷ್ಟಗಳು ಹೆಚ್ಚಾಗ್ತಾವ. ಸಮಸ್ಯೆಗಳಿಗೆ ಭಯ ಪಟ್ಟಿವಿ ಅಂದ್ರೆ ಸಮಸ್ಯೆಗಳು ಹೆಚ್ಚಾಗ್ತಾವ. ಅವು ಸಮಸ್ಯೆಗಳು ಬರಬೇಕು, ನಾವು ನಿರ್ಭಯರಾಗಿದ್ದೀವಿ ಅಂತಂದ್ರೆ ಸಮಸ್ಯೆಗಳು ತನ್ನಿಂತಾನೇ ಹೋಗ್ತಾವ. ಈಗ ನೋಡ್ರಿ, ನೀವು ದಾರಿ ಮೇಲೆ ಹೋಗುವಾಗ ನೀವು ಒಂದು ವೇಳೆ ಒಂದು ನಾಯಿ ಬಂತು ಅಂದ್ರೆ ನೀವು ನಾಯಿ ಕಂಡು ಓಡ್ಲಿಕ್ಕೆ ಶುರು ಮಾಡಿದ್ರಿ ಅಂದ್ರೆ ನಾಯಿನೂ ಓಡ್ಲಾಕ್ ಹತ್ತದ. ನಾಯಿ ಬಂತು ಅಂದ್ರೆ ನೀವು ನಿಂತ್ರಿ ಅಂದ್ರೆ ನಾಯಿನೂ ನಿಲ್ತದ. ಅದು ಬಗಳ್ತಾ ಇರ್ತದ, ಆದ್ರೆ ನಿಲ್ತದ. ಹಾಗೆ ಸಮಸ್ಯೆಗಳು ಹೆಂಗದಾವು ಅಂದ್ರೆ ಅವು ಬಂದು ಅಂದ್ರೆ ನಾವು ಓಡ್ಲಿಕ್ಕೆ ಶುರು ಮಾಡಿದ್ವಿ ಅಂದ್ರೆ ಅವು ನಮ್ಮ ಜೋಡಿ ಬೆನ್ನು ಹತ್ತಾವ. ನಾವು ಎಲ್ಲಿ ತನ ಓಡ್ತೀವಿ ಅಲ್ಲಿ ತನ ಬೆನ್ನು ಹತ್ತುವೆ, ಅವು ಬಿಡುವುದಿಲ್ಲ. ಒಂದು ವೇಳೆ ನಿಂತು ಎದುರಿಸ್ಲಿಕ್ಕೆ ಶುರು ಮಾಡಿದ್ವಿ ಅಂದ್ರೆ ಸಮಸ್ಯೆಗಳು ತನ್ನಿಂತಾನೇ ಪರಿಹಾರ ಆಗ್ತವೆ. ನಮಗ ಅಲ್ಲಿ ಭಯ ಅದ, ಇಲ್ಲಿ ಭಯ ಅದ, ಯಾವುದೂ ಭಯ ಇಲ್ಲ ಮನುಷ್ಯನಿಗೆ. ಹಾಗ ನಿರ್ಭಯರಾಗಿರ್ಬೇಕು. ಲಭಂತೆ ಸಿದ್ಧಿಮುತ್ತಮಂ, ಧೀರರಿಗೆ ಉತ್ತಮವಾದ ಸಿದ್ಧಿಗಳು ದೊರಿತಾವು ಅಂತ. ಅವರೇ ಕಷ್ಟಪಡುವವರು ಧೈರ್ಯವಂತರಿರ್ತಾರಲ್ಲ, ಅವರಿಗೆ ಸಿದ್ಧಿಗಳು ದೊರೆಯುವುದು. ಧೈರ್ಯ ಇರ್ಲಾರ್ದೆ ಏನೂ ಆಗುದಿಲ್ಲ. ನೋಡ್ರಿ, ಆ ಕುಂತಿ ಹೆಣ್ಣುಮಗಳು ಎಂಥ ಧೈರ್ಯ ಆಕೆದು. ಆಕೆ ಸಣ್ಣವಳು ಇರುವಾಗನೇ ಗಂಡ ಪಾಂಡು ತೀರ್ಕೊಂಡ. 3 ಮಕ್ಕಳು, ಮತ್ತು ಆ 3 ಮಕ್ಕಳ ಜೊತೆಗೆ ಮತ್ತಿಬ್ಬರು ಮಕ್ಕಳು, ಮಾದ್ರಿಯ 2 ಮಕ್ಕಳನ್ನು ಆಕೆನೇ ಜೋಪಾಸನೆ ಮಾಡಿದರು. ಅವರು ಅರಣ್ಯದಲ್ಲೇನೆ ಇದ್ರು. ಪಾಂಡುವಿಗೆ ಶಾಪ ಆಗಿತ್ತು, ಅರಣ್ಯದಲ್ಲೇ ಇದ್ರು. ಅರಣ್ಯದಲ್ಲೇನೆ ಪಾಂಡು ತೀರ್ಕೊಂಡ, ಪಾಂಡು ಮಹಾರಾಜ ತೀರ್ಕೊಂಡ. ಮಾದ್ರಿಯೂ ಸಹಿತ ಅಲ್ಲೇ ತೀರ್ಕೊಂಡ್ಲು. ಈಕೆ 5 ಜನ ಹುಡುಗರನ್ನು ಕರೆದುಕೊಂಡು ರಾಜ್ಯಕ್ಕೆ ಬಂದಳು. ಇಲ್ಲಿ ಧೃತರಾಷ್ಟ್ರನ ಮಕ್ಕಳು ಅವರು ಈ 5 ಜನರಿಗೆ ರಾಜ್ಯವನ್ನು ಕೊಡ್ಲಿಲ್ಲ. ಮತ್ತು ಇವ್ರು ನನ್ನ ನಾಶ ಮಾಡ್ಬೇಕಂತಾನೆ ಪ್ರಯತ್ನ ಪಟ್ರು. ಅರಿಗಿನ ಮನೆ ಒಳಗೆ ಇಟ್ಟು ಬೆಂಕಿ ಹಚ್ಚಿ ಸುಡಬೇಕಂತ ಪ್ರಯತ್ನ ಮಾಡಿದ್ರು, ಅಲ್ಲಿಂದನೂ ಪಾರಾಗಿ ಹೋದರು. ಕೊನೆಗೆ ಏನೋ ಮಾಡಿ ಒಂದು ಇಂದ್ರಪ್ರಸ್ಥವನ್ನ ಕೊಟ್ಟರು. ಆ ಇಂದ್ರಪ್ರಸ್ಥವನ್ನೇ ಇವರು ದೊಡ್ಡದಾಗಿ ಬೆಳೆಸಿದ್ರು 5 ಜನ. ಮುಂದೆ ಅವರು ಕೌರವರು ಅಷ್ಟಕ್ಕೆ ಬಿಡಲಿಲ್ಲ, ಇವರಿಗೆ ಲೆತ್ತ ಆಡ್ಲಿಕ್ಕೆ, ಪಗಡಿ ಆಡ್ಲಿಕ್ಕೆ ಕರೆದ್ರು. ಮೋಸದಿಂದ ಪಗಡಿ ಆಟದಲ್ಲಿ ಇವ್ರನ್ನ ಸೋಲಿಸಿದ್ರು. ಆ ಬಳಿಕ ಇವರಿಗೆ ಮತ್ತೆ ವನವಾಸ ಬಂತು. ವನವಾಸದಲ್ಲಿನೂ ಸಹಿತ 5 ಜನ ಮಕ್ಕಳಿಗೆ ಧೈರ್ಯವನ್ನು ತುಂಬುವಂತ ಹೆಣ್ಮಗಳು ಕುಂತಿ.
ಆ 5 ಜನ ಮಕ್ಕಳನ್ನ ಆ ರೀತಿ ಬೆಳೆಸಿದಳು. ಒಬ್ಬೊಬ್ಬರಿಗೆ ಒಂದೊಂದನ್ನ ಕಲಿಸಿದಳು. ಒಬ್ಬ ತಾಯಿ ಅಂದ್ರೆ ಆಕೆಯ ತಪಸ್ಸಂದ್ರೆ ತನ್ನ ಮಕ್ಕಳನ್ನ ಬೆಳೆಸುವುದರಲ್ಲೇ ತಪಸ್ಸು. ಆಗ 5 ಜನರನ್ನ ಅಷ್ಟು ನೀತಿವಂತರನ್ನಾಗಿ ಮಾಡಿದಳು ಆಕೆ. ಅವರಲ್ಲಿ ಧೈರ್ಯವನ್ನ ತುಂಬಿದಳು. ಅದೇ ಗಾಂಧಾರಿ ಇದ್ದಳು, ಆಕೆಗಿನೂ 100 ಜನ ಮಕ್ಕಳು, 100ಕ್ಕಿಂತ ಹೆಚ್ಚು ಜನ ಮಕ್ಕಳು. ಈಕೆಗೆ ಬರೀ 5 ಜನ. ಆದರೆ ಈಕೆ ಮಕ್ಕಳನ್ನ ಹೀಗೆ ಬೆಳೆಸಿದಳು. ಆ 100 ಜನ ಸೋತರು, 5 ಜನ ಗೆದ್ದರು. ಜೀವನ ತುಂಬಾ ಕಷ್ಟಪಟ್ಲು. ಬಂದಂಥ ಎಲ್ಲ ಕಷ್ಟಗಳನ್ನು ಎದುರಿಸಿದಳು, ಧೈರ್ಯದಿಂದ ನಿಭಾಯಿಸಿದಳು. ಅದಕ್ಕಂತಾರ ಧೈರ್ಯ ಅಂತ ಅಂತಾರೆ. ನಾವು ಒಂದಿಷ್ಟು ಏನ್ರೆ ನಮಗೆ ಏನ್ರೆ ಆಯ್ತು ಅಂದ್ರೆ ಮುಗ್ದೇ ಹೋಯ್ತು, ಕುಸಿದೇ ಹೋಗ್ತೀವಿ, ನಮ್ಮ ಜೀವನನ ಮುಗೀತು ಅಂತ ಭಾವಿಸ್ತೀವಿ. ಆಕೆ ಹಾಗೆ ಭಾವಿಸಲಿಲ್ಲ. ಏನು ಬರ್ತದ ಬರಲಿ, ರಾಜ್ಯ ಕಳೆದು ಹೋದರೂ ಸಹಿತ ಚಿಂತಿಲ್ಲ, ನಾನು ಮತ್ತೆ ರಾಜ್ಯವನ್ನು ಕಟ್ತೀನಿ ಅಂತ ಆಕೆ ಆ ಸಣ್ಣ ಹುಡುಗರು ತಲೆ ಒಳಗೆ ತುಂಬಿದಳು. ರಾಜ್ಯವನ್ನ ಕಳ್ಕೊಂಡ್ರು, ಆದ್ರೆ ಮಕ್ಕಳನ್ನ ಹೀಗೆ ಬೆಳೆಸಿದಳು, ಮತ್ತೆ ರಾಜ್ಯವನ್ನು ಪಡೆದುಕೊಳ್ಬೇಕು ಹಾಗೆ ಮಕ್ಕಳನ್ನ ಬೆಳೆಸಿದಳು. ಅದು ಕುಂತಿಯ ಧೈರ್ಯ. ಹಾಗೆ ಮನುಷ್ಯ ಧೈರ್ಯ, ಧೀರತೆಯಿಂದ ಧೈರ್ಯದಿಂದ ಇರಬೇಕು, ಹೆದರಬಾರದು. ಹೆದರಿದ್ರು ಅಂದ್ರೆ ಮುಗೀತು, ಅವ್ರಿಗೆ ಸಿದ್ಧಿಗಳು ಆಗುವುದಿಲ್ಲ, ನಾವು ಮಾಡುವಂಥ ಕೆಲಸಗಳು ಯಶಸ್ವಿ ಆಗುವುದಿಲ್ಲ. ನಾವು ಇನ್ನೇನು ಕೆಲಸ ಮಾಡ್ಬೇಕಂತ ಮಾಡಿರ್ತೀವಿ, ಅದು ಆಗ್ತದೋ ಬಿಡ್ತದೋ ಇಲ್ಲೋ ಅಂತ ಹೇಳಿ ಮಾಡೋಕ್ಕಿಂತ ಮೊದಲೇ ಹೆದರ್ದೀವಿ ಅಂದ್ರೆ ಕೆಲಸ ಆಗೋದು ಹೆಂಗೆ? ಇವ ಆಟ ಆಡ್ಬೇಕಾಗ್ಯದ, ಕುಸ್ತಿ ಹಿಡಿಬೇಕಾಗ್ಯದ, ಕುಸ್ತಿ ಇನ್ನೂ ಹಿಡ್ದೇ ಇಲ್ಲ. ಕುಸ್ತಿ ಹಿಡಕ್ಕಿಂತ ಮೊದಲ ನಡ್ಗಾಕತ್ಯಾನ, ಇನ್ನು ನೀವು ಗೆಲ್ಲವ ಯಾವಾಗ? ಇನ್ನೂ ಅದು ಬೀಳುವುದು ಏಳುವುದು ಹಿಡಿದ ಬಳಕರೆ ಗೊತ್ತಾಗ್ಬೇಕಲ್ಲ, ಇನ್ನೂ ಹಿಡ್ದೇ ಇಲ್ಲ, ಈಗೇ ನಡ್ಗಾಕತ್ಯಾನ ಅಂದ್ರೆ ಇವ ಮೊದಲೇ ಸೋಲನ್ನು ಒಪ್ಪಿಕೊಂಡಾನ, ಇನ್ನು ಯಾವಾಗ ಗೆಲ್ಲುವುದು? ಆದ್ದರಿಂದ ನಮ್ಮಲ್ಲಿ ಶಕ್ತಿ ಕಡಿಮಿದ್ರೂ ಸಹಿತ ಧೈರ್ಯದಿಂದ ಇರಬೇಕು. ಆ ಧೈರ್ಯನೇ ಶಕ್ತಿ, ಧೈರ್ಯನೇ ಸಾಮರ್ಥ್ಯ, ಅದೇ ಒಂದು ಗುಣ. ಅದಕ್ಕೆ ಅವರು ಅಭಯಂ, ಮೊದಲನೇ ಗುಣನೇ ಅಭಯಂ, ಭಯ ಇರಬಾರ್ದು ಅಂತ. ನಾವೆಲ್ಲ ಹುಡುಗರಿಗೆ ಹೆಂಗೆ ತುಂಬುತ್ತೀವಿ ಅಂದ್ರೆ, ಅಲ್ಲಿ ಹಾದಿಗಿದಿ ಓಡಿ ಎಲ್ರೆ ಬಿದ್ದಿ ಏನ್ರೆ ಮಾಡ್ಕೊಂಡು ಅಂಥೇಳಿ ಅವನಿಗೆ ಮೊದಲು ತಲೆಯಾಗ ತುಂಬ್ತೀವಿ. ಅವನ ಮುಂದೆ ಎಂದೂ ಓಡೋದೂ ಇಲ್ಲ, ಆ ಕಡೆ ಹೋಗೋದೂ ಇಲ್ಲ.
ಇದು ಅಲ್ಲ, ಅಂಜಿಕೆನೇ ಇರಬಾರ್ದು, ಧೈರ್ಯ ಇರಬೇಕು. ಮತ್ತು ಅದು ಎಂಥದ್ದು ಒಳ್ಳೆಯ ಕೆಲಸದಲ್ಲಿ ಧೈರ್ಯ. ಧೈರ್ಯ ಇರಬೇಕು ಅಂದ್ರೆ ಕೆಟ್ಟ ಕೆಲಸದಲ್ಲಿ ಅಲ್ಲ, ಒಳ್ಳೆಯ ಕೆಲಸದಲ್ಲಿ ಧೈರ್ಯ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಎಂಥ ಧೈರ್ಯ. ಆಕೆ ಕುದುರೆ ಓಡಿಸ್ಲಿಕ್ಕೆ ಶುರು ಮಾಡಿದಳು ಅಂದ್ರೆ ಬ್ರಿಟಿಷರು ಗಾಬರಿ ಆಗ್ತಿದ್ರು. ಆಕೆ ಕುದುರೆ ಓಡಿಸುವುದನ್ನು ನೋಡಿ ಬ್ರಿಟನ್ದಲ್ಲಿ ಚರ್ಚೆ ಆಗ್ತಿತ್ತಂತ, ಹೆಂಗೆ ಕುದುರೆ ಓಡಿಸ್ತಾಳ ಅಂತ. ಅಷ್ಟು ನೈಪುಣ್ಯತೆಯನ್ನು ಸಾಧಿಸಿದಳು. ಎಲ್ಲಿ ನಿಲ್ಲಿಸ್ಬೇಕಂತಳ ಅಲ್ಲಿ ನಿಲ್ಲಿಸ್ತಿದ್ದಳು. ಆಕೆ ಒಬ್ಬಕ್ಕಳೇ ಹೋರಾಟ ಮಾಡುವವಳು. ಬ್ರಿಟಿಷರ ಸಾಮ್ರಾಜ್ಯ ಎದುರು ಹಾಕೊಂಡಿದ್ದಳು. ಪಾಪ ಸಣ್ಣ ವಯಸ್ಸಿನಾಗ 12-13 ವಯಸ್ಸಿನಲ್ಲೇನೆ ಮದುವೆ ಆಗಿತ್ತು. ಮದುವೆ ಆಗಿ ಸ್ವಲ್ಪ ದಿವಸದಲ್ಲಿ ಗಂಡನೂ ತೀರ್ಕೊಂಡ. ಒಂದು ಮಗು ಆಗಿತ್ತು, ಅದನ್ನು ಸಹಿತ 4 ತಿಂಗಳದಾಗ ದೇಹ ಬಿಟ್ಟಿತ್ತು, ತೀರ್ಕೊಂಡಿತ್ತು. ಮುಂದೊಂದು ದತ್ತ ಮಗುವನ್ನು ದಾಮೋದರನನ್ನು ತೆಗೆದುಕೊಂಡಳು. ಝಾನ್ಸಿಯನ್ನ ರಕ್ಷಣೆ ಮಾಡಬೇಕು, ಹೋರಾಟ ಮಾಡಿ ಹೆಣ್ಣು ಮಕ್ಕಳ ಸೇನಾವನ್ನು ಕಟ್ಟಿದಳು. ಆ ಹೆಣ್ಣು ಮಕ್ಕಳ ಸೈನಿಕ ಸೇನಾಪತಿಯನ್ನ ಹೆಣ್ಣು ಮಗಳನ್ನೇ ನೇಮಿಸಿದಳು, ಝಲ್ಕಾರಿ ಬಾಯಿ ಅಂತ. ಆ ಹೆಣ್ಣು ಮಗಳೇ ಸೇನಾಪತಿ ಝಲ್ಕಾರಿ ಬಾಯಿ ಅಂತ. ಆ ಬ್ರಿಟಿಷರ ಜೊತೆ ಹೋರಾಟ ಮಾಡುವವಳು. ಅವರು ಎಲ್ಲ ಪ್ರಯತ್ನ ಮಾಡಿದರು ಆಕೆಯನ್ನು 1857ರಲ್ಲಿ ಸೋಲಿಸ್ಬೇಕಂತ. ಆದ್ರೆ ಆಕೆ ಸೋಲಿಲ್ಲ. ಆಕೆದ ಸೇನಾ ಬಹಳ ಸಣ್ಣದಿತ್ತು. ಆದರೂ ಆ ರಾಜ್ಯವನ್ನು ಬಿಟ್ಟು ಓಡಿ ಹೋದಳು. ಹೊರಗಡೆ ಹೋಗಿ ಮತ್ತೆ ಸೇನಾ ಕಟ್ಟಿಕೊಂಡು ಬಂದಳು, ಹೋರಾಟ ಮಾಡಿದಳು. ಬರೀ ಪಾಪ ಆಕೆ ಬದುಕಿದ್ದು 29 ವರ್ಷ ಅಷ್ಟೇ. ಆದರೆ ಅಷ್ಟರಲ್ಲೇ ದೊಡ್ಡದಾದಂಥ ಒಂದು ಕ್ರಾಂತಿಯನ್ನು ಮಾಡಿದಳು. ಹಾಗ ಧೈರ್ಯ ಇರಬೇಕು. ನಾವು ಹೊರಗೆ ಹೋಗ್ಲಿಕ್ಕೇನೆ ಹೆದರ್ತೀವಿ, ಇನ್ನು ಹೆಂಗೆ ಹೋರಾಟ ಮಾಡೋದು ಹೆಂಗೆ, ನಮ್ಮಿಂದೇನಾಗ್ತದ? ಏನೂ ಆಗೋದಿಲ್ಲ. ಆದ್ದರಿಂದ ಕೊನೆಗೆ ಅವರು ಹೇಳಿದರು, ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯ ಇದು ಎಲ್ಲ ಕಡೆ ಬರುವಂಥ ಒಂದು ಸಾಧನ, ಒಂದು ಪ್ರಮುಖವಾದಂಥ ಸಾಧನ ಅಂದ್ರೆ ಧೈರ್ಯ. ಅಭಯಂ ಅಂತೆ ಅದರ ಹೆಸರು. ಇದು ಒಂದು ಮೊದಲನೆಯ ಗುಣ.